Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. 10 ದೇವಾಲಯಗಳನ್ನು ನಿರ್ಮಾಣ ಮಾಡುವುದರ ಬದಲು ಒಂದು ಕೆರೆಯನ್ನು ನಿರ್ಮಿಸು. ಈ ಕೆರೆಗಳಿಂದ ಅಂತರ್ಜಲ ವೃದ್ಧಿಯೊಂದಿಗೆ ರೈತರ ಬಾಳು ಬದುಕು ಹಸನಾಗುತ್ತದೆ. ಈ ಕೆಲಸವನ್ನು ಕಳೆದ ಸಾಕಷ್ಟು ವರ್ಷಗಳಿಂದ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗಡೆಯವರ ನೇತೃತ್ವದಲ್ಲಿ ಮಾಡುತ್ತಾ ಬಂದಿದ್ದು, ಈ ಚನ್ನಗಿರಿ ತಾಲೂಕಿನ ಕೆಂಗಾಪುರ ಗ್ರಾಮದ ಒಂದು ಕೆರೆಯನ್ನು ಸಹ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಅಭಿವೃದ್ಧಿ ಮಾಡಲಾಗಿದೆ. ಸರ್ಕಾರಗಳು ಮಾಡುವಂತಹ ಈ ಕೆರೆ ಅಭಿವೃದ್ಧಿ ಕಾಮಗಾರಿಗಳನ್ನು ಗ್ರಾಮೀಣ ಅಭಿವೃದ್ಧಿ ಸಂಘಗಳು ಮಾಡುತ್ತಾ ಬಂದಿದ್ದು ಒಂದು ಮಾದರಿಯ ಸಂಸ್ಥೆಯಾಗಿ ಹೊರಹೊಮ್ಮಿದೆ. ನಿಜಕ್ಕೂ ಹೇಳಬೇಕಂದ್ರೆ ಇಂತಹ ಕಾಮಗಾರಿಗಳನ್ನು ಸರ್ಕಾರಗಳು ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತಿ ವ್ಯಾಪ್ತಿಗಳಲ್ಲಿ ಮಾಡಬೇಕು. ಆದರೆ ಒಂದಷ್ಟು ಕೆರೆಗಳ ಕಸವನ್ನು ಮಾತ್ರ ತೆಗೆಯುವ ಮೂಲಕ ಕೆರೆಗಳ ಅಭಿವೃದ್ಧಿಯ ಸಾಕಷ್ಟು ಹಣವನ್ನು ಸಹ ಪಡ್ಕೊಳ್ತಾಯಿದ್ರು. ಇದರಿಂದಾಗಿ ಸಾಕಷ್ಟು ಕೆರೆಗಳು ಬತ್ತಿ ಹೋಗಿದ್ದು, ಒತ್ತುವರಿಯೂ ಸಹ ಅದು ಎಲ್ಲೆಡೆ ನೀರಿನ ಸಮಸ್ಯೆ ತಲೆದೋರಿತ್ತು. ಕೊಳವೆ ಬಾವಿಗಳನ್ನು ತೋಡಿದ ಪರಿಣಾಮವಾಗಿ ಅಂತರ್ಜಲ ಮಟ್ಟ ಕಡಿಮೆಯಾಗಿ ಇದೀಗ ಚನ್ನಗಿರಿ ತಾಲೂಕಿನಾದ್ಯಂತ 1000 ಅಡಿ ತೋಡಿದರೂ ಕೊಳವೆ ಬಾವಿಯಲ್ಲಿ ನೀರು ದೊರಕದಂತಾಗಿದೆ ಎನ್ನುವ ಕೂಗು ಎಲ್ಲೆಡೆಯೂ ಸಹ ಕೇಳಿಬರುತ್ತಿದೆ. ಈ ಎಲ್ಲ ಕಾರಣಗಳಿಂದಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಕೆರೆಯ ಅಭಿವೃದ್ಧಿಯ ಕಡೆ ಗಮನ ಹರಿಸಿತು. ಶ್ರೀಗಳ ಒಂದು ಆಶಯದಂತೆ ಕೆರೆ ಹೂಳೆತ್ತುವ ಕಾರ್ಯಕ್ರಮಕ್ಕೆ ಗ್ರಾಮಸ್ಥರ ಸಹಭಾಗಿತ್ವದೊಂದಿಗೆ ಕೆರೆ ಅಭಿವೃದ್ಧಿ ಸಮಿತಿಗಳನ್ನು ಮಾಡಿ ಊರ ಪ್ರಮುಖರು, ಗಣ್ಯರು ಮತ್ತು ಎಲ್ಲ ಧರ್ಮೀಯರು ಸೇರಿ ಕೆರೆಯ ಅಭಿವೃದ್ಧಿಯನ್ನು ಪ್ರಾರಂಭಿಸಿದ್ದಾರೆ. ಈ ಪ್ರಯತ್ನದಿಂದಾಗಿ ಈಗ ಮತ್ತೆ ಚನ್ನಗಿರಿ ತಾಲೂಕಿನ ಸುಮಾರು 12ಕ್ಕೂ ಹೆಚ್ಚು ಕೆರೆಗಳು ನೀರನ್ನು ತುಂಬಿಕೊಂಡು ಇಂತಹ ಬೇಸಿಗೆಯ ಸಂದರ್ಭದಲ್ಲೂ ಸಹ ನೀರಿನಿಂದ ತುಂಬಿಕೊಂಡಿವೆ. ಕೆರೆಗಳಲ್ಲಿ ಹೂಳೆತ್ತಿದ ನಂತರ ಆ ಊರಿನಲ್ಲಿರುವ ಕೊಳವೆ ಬಾವಿಗಳು ತೆರೆದ ಬಾವಿಗಳಾಗಿ ನೀರಿನ ಮಟ್ಟ ಸುಧಾರಿಸಿದೆ. ಇದರಿಂದ ಎಲ್ಲ ಜೀವ ಸಂಕುಲಗಳಿಗೂ ಸಹ ನೀರು ಆಶ್ರಯ ತಾಣವಾಗಿದೆ. ಹೀಗೆ ನೀರಿನ ಮಹತ್ವವನ್ನು ಅರಿತು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಸಮುದಾಯ ಅಭಿವೃದ್ಧಿ ಯೋಜನೆಗಾಗಿ ಜಾರಿಗೆ ತಂದ ಒಂದು ಮಹತ್ವದ ಯೋಜನೆಯೇ ನಮ್ಮ ಊರು ನಮ್ಮ ಕೆರೆ ಎಂಬ ಯೋಜನೆ. ಈ ನಮ್ಮ ಊರು ನಮ್ಮ ಕೆರೆ ಎಂಬ ಯೋಜನೆಯು ಚನ್ನಗಿರಿ ತಾಲೂಕಿನ ಸಾಕಷ್ಟು ಭಾಗಗಳಲ್ಲಿ ಕಾಮಗಾರಿಗಳನ್ನು ಕೈಗೊಂಡಿದ್ದು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೇವಲ ಆರ್ಥಿಕ ಚಟುವಟಿಕೆಗಳಿಗೆ ಮಾತ್ರ ಸೀಮಿತವಾಗದೆ ಸಾಮಾಜಿಕ ಚಟುವಟಿಕೆಗಳು ಹಾಗೂ ಜನರ ಒಂದು ಆಶಯಕ್ಕೆ ತಕ್ಕಂತೆ ಕೆಲಸವನ್ನು ನಿರ್ವಹಿಸುತ್ತಾ ಬಂದಿದ್ದು, ಈ ಕೆಂಗಾಪುರದ ಕೆರೆಯ ಅಭಿವೃದ್ಧಿಯನ್ನು ಸಹ ನಾವು ಕಾಣಬಹುದಾಗಿದೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಈ ವರದಿಯಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗಡೆಯವರು ಸಹ ಈ ಯೋಜನೆ ಕುರಿತಂತೆ ಮಾತನಾಡಿದ್ದಾರೆ.
ನಮ್ಮ ದೇಶದಲ್ಲಿ ನದಿ ಮೂಲ ಜೀವನಕ್ಕೆ ಬಹಳ ಮುಖ್ಯವಾಗಿತ್ತು. ಅಂದರೆ ಬದುಕಿಗೆ ಬೇಕಾದಂಥ ಅವಶ್ಯಕತೆಯಾದ ಕುಡಿಯುವ ನೀರು, ದಿನಬಳಕೆಯ ಬೇಕಾಗುವಂಥ ನೀರು ಮತ್ತು ಎಲ್ಲದಕ್ಕಿಂತ ವಿಶೇಷವಾಗಿ ಕೃಷಿಗೆ ಬೇಕಾದಂಥ ಅವಶ್ಯಕತೆಗಳನ್ನು ನಾವು ಕೆರೆಯ ಮೂಲಕ, ನದಿ ಮೂಲಕ ಉಪಯೋಗಿಸ್ತಿದ್ದೆವು. ಮುಂದೆ ಗ್ರಾಮೀಣ ಮಟ್ಟದಲ್ಲಿ ಕೆರೆಗಳ ಆವಿಷ್ಕಾರವಾಯಿತು. ಕೆರೆಗಳಿಂದಾಗಿ ನೀರು ಶೇಖರಣೆ ಮಾಡಿ ನೀರನ್ನು ಬಳಕೆ ಮಾಡುವಂಥ ಪರಿಪಾಠ ಬಂತು. ಹಾಗಾಗಿ ನಮ್ಮ ದೇಶದ ಯಾವ ಊರಿಗೆ ಹೋದರೂ ಕೂಡ ಕೆರೆಗಳ ಬೆಳವಣಿಗೆ ಇದೆ, ಕೆರೆಗಳಿವೆ. ಆದರೆ ನಮ್ಮ ಸ್ವಾತಂತ್ರ್ಯ ಬಂದ ಬಳಿಕ ಅನೇಕ ಕೆರೆಗಳು ಮುಚ್ಚಿಕೊಂಡವು. ಇದಕ್ಕೆ ಕಾರಣ ಎಲ್ಲವೂ ಸರ್ಕಾರ ನೋಡಿಕೊಳ್ಳಲಿ, ನಮ್ಮದೇನು ಪಾತ್ರ ಇಲ್ಲ, ಸರ್ಕಾರ ನಮ್ಮ ಮನೆಗೆ ತೊಟ್ಟಿ ಕೊಟ್ಟು ನೀರು ನಲ್ಲಿಯಲ್ಲಿ ನೀರಿನ ಮೂಲಕ ಕೊಡಲಿ ಅನ್ನುವಂಥ ಭಾವನೆಯಿಂದ ಜನ. ಇನ್ನೊಂದು ಏನು ಅಂತಂದರೆ, ಸಾಮಾನ್ಯವಾಗಿ ಈ ಸಾಮಾಜಿಕವಾಗಿ ಹೊಣೆಗಾರಿಕೆ ಹಿಂದೆ ಇತ್ತು. ಉದಾಹರಣೆಗೆ ವರ್ಷಕ್ಕೊಮ್ಮೆ ಗ್ರಾಮಸ್ಥರೆಲ್ಲ ಸೇರಿ ನಿಗದಿತವಾದ ಸಮಯಕ್ಕೆ, ನಿಗದಿತವಾದ ದಿನಕ್ಕೆ ಹೋಗಿ ಮಣ್ಣನ್ನು ಹೂಳನ್ನು ತೆತ್ತುತ್ತಿದ್ದರು. ಮತ್ತು ಅಲ್ಲಿಗೆ ಹರಿಯುವಂಥ ನೀರಿನ ದಾರಿಯನ್ನು ಸರಿ ಮಾಡಿಕೊಡ್ತಿದ್ರು. ಆದರೆ ಈ ಸ್ವಾತಂತ್ರ್ಯ ಬಂದ ಬಳಿಕ ಕೆರೆಯನ್ನು ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದರು. ಕೆರೆಗೆ ಹರಿದು ಬರುವ ನೀರಿನ ದಾರಿಯನ್ನು ನಿರ್ಲಕ್ಷ್ಯ ಮಾಡಿದರು. ಹಾಗಾಗಿ ಕೆರೆಗೆ ನೀರೇ ಬರುವಂಥ ದಾರಿಗಳೇ ಇಲ್ಲ. ಎಷ್ಟೋ ಕಡೆ ಮನೆಗಳು ಅಥವಾ ಕೃಷಿ ಭೂಮಿಗಳು ಪರಿವರ್ತನೆಯಾಗಿ ಕೆರೆಗಳಿಗೆ ಬರುವಂಥ ನೀರು ಹರಿವು ಕಮ್ಮಿ ಆಯಿತು. ಹೀಗಾಗಿ ಈಗ ಮತ್ತೆ ಬಾವಿಗಳಲ್ಲಿ ನೀರು ಕೊರತೆ ಆಗಿದೆ ಮತ್ತು ಬೋರ್ವೆಲ್ ಅಂತೂ ತುಂಬ ಸಮಸ್ಯೆ ಆಗಿದೆ. ಬೋರ್ವೆಲ್ 1000 2000 ಅಡಿವರೆಗೂ ಹೋಗುವಂತಾಗಿದೆ. ಅದಕ್ಕೆ ಕಾರಣ ಏನು ಅಂತಂದರೆ, ಮೇಲ್ಪದರದಲ್ಲಿ ನೀರನ್ನು ಸಂಗ್ರಹಿಸುವ ಸಾಮರ್ಥ್ಯವನ್ನು ಕಳೆದುಕೊಂಡಿರುವಂಥ ಭೂಮಿ ಒಳಗೆ ಜಲ ಮರುಪೂರಣ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ನಾವು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಕೆರೆಗಳ ಮರುಪೂರಣ ವ್ಯವಸ್ಥೆಯನ್ನು ಮಾಡಬೇಕು, ಕೆರೆಗಳ ಹೂಳನ್ನು ಎತ್ತಿ ಆ ಕೆರೆಯ ಮತ್ತೆ ಪುನಶ್ಚೇತನ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಹಾಕಿಕೊಂಡೆವು. ನಮಗೆ ತುಂಬ ಸಂತೋಷ ಅಂದರೆ ನಮ್ಮ ಗ್ರಾಮಸ್ಥರು ಇದಕ್ಕೆ ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಎಲ್ಲ ಕಡೆ ಗ್ರಾಮಸ್ಥರು ಒಂದು ಮಾತು ಕೊಟ್ಟರು, ಏನಂತಂದರೆ, ನೀವು ಜಲಶೇಖರಣೆ ಮಾಡೋಕ್ಕೆ ಮಣ್ಣು ಹೂಳು ತೆಗೆಯೋದಾದರೆ ಆ ಹೂಳನ್ನು ನಾವು ಸಾಗಿಸಿ ನಮ್ಮ ಗದ್ದೆಗಳಿಗೆ ಹಾಕ್ಕೊಳ್ತೇವೆ, ನಮಗೆ ಭಾಳ ಫಲವತ್ತಾದ ಮಣ್ಣು ನಮಗೆ ಸಿಗುತ್ತೆ ಅಂತ. ಹಾಗಾಗಿ ಈ ಒಂದು ಪಾಲ್ದಾರಿಕೆ ಧರ್ಮಸ್ಥಳ ಯೋಜನೆಯಿಂದ ಮಣ್ಣು ಹೂಳು ಎತ್ತುವಂಥದ್ದು, ಯಂತ್ರ ಮೂಲಕ ಮಣ್ಣು ಎತ್ತಿ ಕೊಡುವಂಥದ್ದು, ಗ್ರಾಮೀಣರು ಟ್ರ್ಯಾಕ್ಟರು, ಟ್ರಕ್ಕು ಮುಂತಾದ ಮೂಲಕ ಅದನ್ನು ಸಾಗಿಸಿ ಮತ್ತೆ ಜಮೀನಿಗೆ ಹಾಕುವಂಥ ಈ ಎರಡು ಪರಂಪರೆಯನ್ನು ನಾವು ಬೆಳೆಸ್ತೀವಿ. ಹಾಗಾಗಿ ಕೆಲವು ಕೆರೆಗಳಲ್ಲಿ 15,000ರಿಂದ 20,000 ಲೋಡು ಮಣ್ಣುಗಳನ್ನು ಆಯಾ ತಮ್ಮ ತಮ್ಮ ಗದ್ದೆಗಳಿಗೆ ಅವರು ಹಾಕಿದ್ದಾರೆ. ಮತ್ತು ನಮ್ಮ ಆಸೆ ಇಷ್ಟೇ, ಎಲ್ಲೆಲ್ಲಿ ಮರುಪೂರಣ ಆಗಿದೆ ಅಲ್ಲೆಲ್ಲ ಜಲ ಸಮೃದ್ಧಿ ಆಗಿದೆ. ನಾನು ಮೊನ್ನೆ ತಾನೇ ಗದಗ ಮತ್ತು ಸಾಗರದ ಎರಡು ಕೆರೆಗಳನ್ನು ಸಂದರ್ಶಿಸಿ ಬಂದಿದ್ದೇನೆ.
ಒಂದೆರಡು ಕಡೆ ಎಲ್ಲಿವರೆಗೆ ಹೇಳ್ತಿದ್ದಾರೆ ಅಂತಂದರೆ, ಬೋರ್ವೆಲ್ನಲ್ಲಿ ಉಕ್ಕಿ ಹರಿತಾ ಇದೆ ನೀರು ಅಂತ. ಬೋರ್ವೆಲ್ ತುಂಬೋದು ಮಾತ್ರ ಅಲ್ಲ, ಉಕ್ಕಿ ಹರಿತಾ ಇದೆ ಅಂತ. ಅವರ ಸಂತೋಷಕ್ಕೆ ಪಾರವೇ ಇಲ್ಲ. ಅವರು ಎಲ್ಲರೂ ಕೂಡ ಎಷ್ಟು ಸಂತೋಷವಾಗಿದ್ದ. ಈಗ ಅವರಿಗೆ ಕೆರೆಯ ಉಪಯೋಗ ಏನು, ಕೆರೆಯ ನೀರು ಜಲ ಶೇಖರಣೆ ಆದರೆ ಏನು ಪ್ರಯೋಜನ ಆಗುತ್ತೆ ಮತ್ತು ಜಲ ಮರುಪೂರಣ ಭೂಮಿಗಾದರೆ ಏನು ಪ್ರಯೋಜನ ಆಗುತ್ತೆ ಅಂತ ಎಷ್ಟೋ ವರ್ಷದ ನಾವು ಹೇಳ್ತಾ ಬಂದಿದ್ದು, ಪತ್ರಿಕೆಗಳಲ್ಲಿ ಬಂದಿದ್ದು, ದೂರದರ್ಶನಲ್ಲಿ ಬಂದಿದ್ದು ಎಲ್ಲವೂ ಕೂಡ ಅವರಿಗೆ ವಾಸ್ತವಿಕವಾಗಿ ನೋಡುವಾಗ ಸತ್ಯ ಅಂತ ಗೊತ್ತಾಗಿದೆ. ಹಾಗಾಗಿ ನಾನು ಮತ್ತೊಮ್ಮೆ ಜನರಲ್ಲಿ ಕೇಳ್ಕೊಳ್ತೇನೆ, ನೀವು ನಿಮ್ಮ ನಿಮ್ಮ ಊರಿನ ಕೆರೆಗಳನ್ನು ರಕ್ಷಣೆ ಮಾಡಿ, ಅವುಗಳಿಗೆ ಮತ್ತೆ ಹೂಳು ತುಂಬದ ಹಾಗೆ ಎಚ್ಚರಿಕೆ ವಹಿಸಿರಿ, ಸಾಮಾಜಿಕ ಹೊಣೆಗಾರಿಕೆಯನ್ನು ಕಂಡುಕೊಳ್ಳಿ. ಈಗ ನಾವೆಲ್ಲ ಕೆರೆಗಳಿಗೂ ಒಂದು ಸಂಘಟನೆ ಮಾಡಿದ್ದೇವೆ, ಸಂಘ ಮಾಡಿದ್ದೇವೆ. ಆ ಸಂಘದವರು ಕೆರೆಯನ್ನು ರಕ್ಷಣೆ ಮಾಡಿಕೊಳ್ಬೇಕು. ಕ್ರಿಕೆಟ್ ಮೈದಾನ ಆಗಿದ್ದ ಕೆರೆ ಇವತ್ತು ಜಲ ತುಂಬಿದೆ. ಹಾಗೆ ಇನ್ನು ಮೇಲೆ ಮತ್ತೆ ಕ್ರಿಕೆಟ್ ಮೈದಾನ ಆಗೋದು ಬೇಡ. ಆ ಜಲ ಸಮೃದ್ಧಿಯಾಗಿ ನಿಮ್ಮ ನಿಮ್ಮ ಊರಲ್ಲಿ ನೀವು ರಕ್ಷಿಸಿಕೊಳ್ಳಿ. ಬಾವಿ ಮತ್ತು ಬೋರ್ವೆಲ್ಗಳಿಗೆ ನೀರು ತುಂಬ ಸಮೃದ್ಧಿಯಾಗಿ ದೊರಕುವ ಹಾಗೆ ಮಾಡಿ. ಎಲ್ಲವನ್ನು ಸಾಮಾಜಿಕ ಹೊಣೆಗಾರಿಕೆಯಿಂದ ವಹಿಸಿಕೊಳ್ಳಿ. ಕೆರೆಯ ಹೂಳೆತ್ತುವುದು, ಕೆರೆಯ ರಕ್ಷಣೆ ಮತ್ತು ಮುಂದಕ್ಕೆ ಕೂಡ ಈ ಕೆರೆಗಳನ್ನು ರಕ್ಷಣೆ ಮಾಡುವಂಥ ಸಾಮಾಜಿಕ ಹೊಣೆಗಾರಿಕೆಯನ್ನು ನೀವು ಪಡೆದುಕೊಳ್ಳಿ ಅಂತ ಕೇಳಿಕೊಳ್ತೇನೆ ನಿಮ್ಮಲ್ಲಿ. ಈ ಎಲ್ಲ ಪ್ರಯತ್ನಕ್ಕೆ ನಾವು ನಮ್ಮ ಸಾಮಾಜಿಕ ಕಾರ್ಯಕರ್ತರು, ಗ್ರಾಮೀಣಾಭಿವೃದ್ಧಿ ಕಾರ್ಯಕರ್ತರನ್ನು ಅಭಿನಂದಿಸ್ತೇನೆ. ಮತ್ತು ಕ್ಷೇತ್ರದ ಮಂಜುನಾಥ ಸ್ವಾಮಿ ಅನುಗ್ರಹದಿಂದ ಎಲ್ಲರಿಗೂ ಸಮೃದ್ಧಿಯಾಗಿ ಜಲ ದೊರಕಲಿ, ಎಲ್ಲ ಕೆರೆಗಳು ತುಂಬಿ ತುಳುಕಲಿ ಮತ್ತು ಅದರಿಂದ ಬಾವಿಗಳು ಮತ್ತೆ ಜಲ ಮರುಪೂರಣದಿಂದ ತುಂಬಲಿ ಅಂಥೇಳಿ ಆಶಿಸ್ತೇನೆ.